ಪತ್ರಿಕಾ ಮಾಧ್ಯಮದವ್ರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಹೊಸ ವರ್ಷ ನಮ್ಮದು, ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ, ನಮ್ಮ ಕನ್ನಡಿಗರಿಗೆ ಸಂಬಂಧಪಟ್ಟಂಗೆ, ನಮ್ಮ ಹಿಂದೂಗಳಿಗೆ ಸಂಬಂಧಪಟ್ಟಂಗೆ ಹೊಸ ವರ್ಷದಲ್ಲಿ ಹೊಸ ಹೆಜ್ಜೆ. ನಿಜಕ್ಕೂ ನಾನು ಜಡೇಶ್ ಸರ್ನೇ ಹೇಳಬೇಕು ಫಸ್ಟ್ ಓಪನಿಂಗಲ್ಲಿ, ಯಾಕಂದರೆ ಅವರು ಒಂದು ಚಿನ್ನದ ಗಣಿ ಅಂತಾರೆ. ನಮ್ಮಲ್ಲಿ ಸಾಕಷ್ಟು ನಿರ್ಮಾಪಕರು, ಸಾಕಷ್ಟು ಇದು ಕತೆಗಳಿಲ್ಲ, ಕತೆಗಳಿಲ್ಲ, ನಮ್ಗೆ ಯಾವುದೋ ಕತೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಕತೆ ಇದೆ, ಕತೆ ಇರೋರ್ನ ಹುಡುಕೋರಿಲ್ಲ. ಎಲ್ಲೋ ಯಾರೋ ಹೇಳಿದ್ದು ರೀಮೇಕ್ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತಾರೆ. ಬಟ್ ಅದನ್ನು ವಿಶೇಷವಾಗಿ ಕತೆ ಇರುವಂಥ ಒಂದು ಗಣಿ ಅಂತ ಜಡೇಶ್ ಸರ್ ಅಂತ ಹೇಳ್ಬೋದು. ಅವ್ರದ್ದು ಈ ಹಿಂದೆ ಎರಡು ಮೂರು ಸಿನಿಮಾ ನಾನು ಮಾಡಿದ್ದೀನಿ ಜೊತೆಗೆ. ಬಟ್ ಅವರಲ್ಲಿರುವಂಥ ಒಂದು ತಾಳ್ಮೆ, ಆ ತಾಳ್ಮೆ ಅವ್ರು ನಿಜವಾಗ್ಲೂ ಗೆಲ್ಲುತ್ತೆ. ಹಸಿದವರಿಗೆ ಊಟ ಅನ್ನೋದು ಸರ್ಕಾರದ ವೇದ ಆಗಿರ್ಬೋದು, ಇದು ಸರ್ಕಾರ ಅಲ್ಲ, ನಮ್ಮದೊಂದು ಹೊಟ್ಟೆಪಾಡಿನ ಒಂದು ಜಗತ್ತು ಚಿತ್ರರಂಗ ಪ್ರತಿಯೊಬ್ಬರಿಗೂ. ಅದರಲ್ಲಿ ಅವ್ರಿಗೊಂದು ಬೆಳಕು ಕೊಡೋದಕ್ಕೆ ನಮ್ಮ ಸತ್ಯ ಸತ್ಯಪ್ರಕಾಶ್ ಸರ್, ನಾವು ಅವ್ರ ಹೆಸರು ಎಲ್ಲೂ ಹೇಳಕ್ಕೆ ಹೋಗ್ತಾ ಇರಲಿಲ್ಲ. ನಾವು ಹೇಳ್ತಾ ಇದ್ದಿದ್ದು ಸಾರಥಿ ಪ್ರೊಡ್ಯೂಸರ್ ಅಂದರೆ ಸಾಕು, ಆ ಮಾತು ಕೇಳಿದವ್ರು ಹೇಳ್ತಿದ್ರು, ಓ ಸತ್ಯಪ್ರಕಾಶ್ ಸರ್ ಅಂತ. ಅಂದರೆ ಅವ್ರ ಸಿನಿಮಾಗಿನ್ನ ಅವ್ರ ಹೆಸರೇ ಬ್ರ್ಯಾಂಡ್ ಆಗಿದ್ದು. ನಾನು ಸಾಕಷ್ಟು ಮ್ಯಾನೇಜರಾಗಿ ಹೇಳ್ಬೇಕಂದ್ರೆ ತುಂಬ ವರ್ಷಗಳಿಂದ ನಾನು ಕಂಡಂಗೆ duniya vijay ಸರ್ ಸುಮಾರು ಸಿನಿಮಾಗಳು ನಾನು ಎಂಜಾಯ್ ಮಾಡಿದ್ದೀನಿ. ಅವ್ರದ್ದು ಆ ಕಾಮಿಡಿ ಡೈಲಾಗ್ಗಳು, ಅವ್ರು ಮಾಡ್ತಾಯಿದ್ದ ಪಂಚಿಂಗ್ದು, ನಿಜವಾಗ್ಲೂ ಇದರಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ಅವ್ರು ನನಗೆ ಕೊಟ್ಟಂಥ ಒಂದು ಪ್ರೋತ್ಸಾಹ, ನಾನು ಎಲ್ಲೇ ಭೇಟಿ ಮಾಡಲಿ ಅವ್ರಿಗೊಂದು ಎಷ್ಟೋ ವರ್ಷಗಳು ಆತ್ಮೀಯತೆ ಇಟ್ಕೊಂಡು ನನ್ನ ಮಾತಾಡ್ತಾರೆ. ನಿಜವಾಗ್ಲೂ ನಿಮ್ಮ ಜೊತೆ ಕೆಲಸ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ಸಂತೋಷ ಸರ್. ಜೊತೆಗೆ ನಿಮ್ಮ ಮಗಳು ಏನಾದರೂ ಹೇಳ್ಬೇಕಂದ್ರೆ ಅವ್ರು ಆ್ಯಕ್ಚುಲಿ ಅಪ್ಪ ಒಬ್ಬ ಸ್ಟಾರ್ ಕ್ಯಾಸ್ಟು, ನಾನು ಆದಷ್ಟು ಒಂದು ದಿಮಾಕು ಅಂತ ಕೆಲವರು ಹೇಳ್ತಾರೆ ಸಹಜವಾಗಿ, ಅದನ್ನು ಮೇಂಟೈನ್ ಮಾಡ್ಬೇಕಂತಾರೆ. ಆ ಸರಳತೆ ಅವರಲ್ಲಿ ಯಾವುದನ್ನೂ ನಾನು ನೋಡಲಿಲ್ಲ. ಇದು ಬಿಫೋರ್ ಒಂದು ಫೋಟೋ ಶೂಟ್ ನೋಡಿದ್ದೆ, ಒಂದು ಫೋನ್ ಕಾಲ್ ಮಾಡಿದ್ರು, ಸಾಧಾರಣವಾದ ಕ್ಯಾಶುವಲ್ ಆರ್ಟಿಸ್ಟ್ಗಳು ಮಾತಾಡ್ದಂಗೆ ಮಾತಾಡಿದೆ. ಅದು ಅವರಲ್ಲಿ ಬಂದಂಥ ಒಂದು ಒಂದು ಒಳ್ಳೆ ಗುಣ ಅಂತ ಹೇಳ್ಬೋದು. ಅದು ಬಿಟ್ಟು ನಮ್ಮ ಮಾಸ್ತಿ ಸರ್, ಅದು ಕರ್ ಕರ್ನಾಟಕಕ್ಕೆ ಒಂದು ಆಸ್ತಿ. ಮಾಸ್ತಿ ಅನ್ನೋದು ಬರೀ ಹೆಸರು ಮಾತ್ರ ಅಲ್ಲ, ಕರ್ನಾಟಕಕ್ಕೆ ಒಂದು ಆಸ್ತಿ ಅದು. ಅವರು ಒಂದು ಯೋಚನೆ ಮಾಡಿ ಯೋಚನೆ ಮಾಡಿ ಬರೆಯುವಂಥ ಒಂದು ಡೈಲಾಗ್ಗಳು ಇದ್ದಾವೆ. ಅದು ಟೈಟಲ್ ಟ್ಯಾಗ್ಗಲ್ಲ, ಅದು ಆ್ಯಕ್ಚುಲಿ ಪ್ರತಿಯೊಂದಕ್ಕೂ ಕಾಮನ್ ವರ್ಡಲ್ಲಿ ಎಷ್ಟೋ ರೀಲ್ಗಳಲ್ಲಿ ನಾನು ಕಂಡಿದ್ದೀನಿ ಅವ್ರದ್ದು. ನಿಜವಾಗ್ಲೂ ಅವರು ಈ ಸ ಈ ಒಂದು ಇದರಲ್ಲಿ ಸೇರಿರುವಂಥದ್ದು ನಿಜವಾಗ್ಲೂ ತುಂಬ ಸಂತೋಷ ಪಡೋವಂಥದ್ದು. ತುಂಬ thank you sir. ಸ್ವಾಮಿಯವರು ಬೇರೆ ಇನ್ಯಾರೂ ಅಲ್ಲ, ಇವರು ಸಾಕಷ್ಟು ವರ್ಷಗಳಿಂದ ನನಗೆ ಕೆಂಪೇಗೌಡ ಸಿನಿಮಾದಿಂದನೂ ನನಗೆ ಪರಿಚಯ ಅವರು. ಅಲ್ಲಿಂದನೂ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿದ್ದು, ಅಸೋಸಿಯೇಟ್ ಆಗಿದ್ದು, step by step by step by ಬಂದಾಗ ಇವ್ರು ಎಲ್ಲರಿಗೂ ಪ್ರಚಾರವಾಗಿ ಸಿಗಬೇಕಾದಂಥ ವ್ಯಕ್ತಿ ಡೈರೆಕ್ಟರ್ ನಮ್ಮ ಹರ್ಷ ಸರ್ ಹತ್ರ ಸಿಗಾಕೊಂಡ್ಬಿಟ್ರು. ಬೇರೆಯವ್ರಿಗೆ ಯಾರಿಗೂ ಸಿಗಲೇ ಇಲ್ಲ ಇವರು. ಅವ್ರನ್ನ ಕಾಡಿ ಬೇಡಿ ಹಿಡ್ಕೊಂಡು ಬಂದು ಅವ್ರನ್ನ ತಗಲಾಕಿದ್ದಾರೆ ಇವಾಗ ಜಡೇಶ್ ಸರು. ಈ ಸಿನಿಮಾದಲ್ಲಿ ಇವರು ಚಾಲಕತನ, ತೆಲುಗು ಇತ್ತೀಚೆಗೆ ಒಂದು ಸಿನಿಮಾನು ಮಾಡ್ಕೊಂಡು ಬಂದರು. ಇಂಥವ್ರು ನಮಗೆ ಬೇರೆ ಭಾಷೆಯಲ್ಲೂ ಮಾಡಿದಂಥ ಒಬ್ಬ ತಂತ್ರಜ್ಞರು ನಮ್ಗೆ ಸಿಕ್ಕಿರೋದು. ಸ್ವಾಮಿ ಅವರು ನಿಜವಾಗ್ಲೂ ನಮ್ಗೆ ಗ್ರೇಟು. ನಮ್ಮಲ್ಲಿ ಕತೆ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬೇಡಿ ದಯವಿಟ್ಟು. ಪ್ರತಿಯೊಬ್ಬರಿಗೂ ಕತೆ ಅನ್ನೋದಿದೆ ಇಲ್ಲಿ. ಕತೆ ಅನ್ನೋರಿಗೆ ಒಂದು ಒಳ್ಳೆ ಮಾರ್ಗ ತೋರಿಸೋ ನಿರ್ಮಾಪಕರು ಬೇಕು.
ಈ ಒಂದು ಬ್ಯಾನರಲ್ಲಿ ಕೆಲಸ ಮಾಡುವಂಥ ಒಂದು ಒಂದು ಇದು ಸಿಗುವಂಥ ಒಂದು ಅವಕಾಶ ಇದೆಯಲ್ಲ, ಅದು ನನ್ನ ಈ ವರ್ಷದ ಪುಣ್ಯ ಅಂದ್ಕೊಳ್ತೀನಿ ನಾನು. ನಿಜವಾಗ್ಲೂ ತುಂಬ thank you sir. ಮತ್ತು ಸೂರಜ್ ಸರ್, ನೀವು ಆತ್ಮೀಯತೆ, ನೀವು ಯಾವುದು ಕೋ ಪ್ರೊಡ್ಯೂಸರ್ ಅಂತ ನಮ್ಗೆ ಅನಿಸ್ತಾ ಇಲ್ಲ, ಒಬ್ಬರು ಬ್ರದರ್ ನಮ್ಗೆ ಈ ಸಿನಿಮಾದಲ್ಲಿ. ನಿಜವಾಗ್ಲೂ ಈ ಟೀಮ್ ಎಲ್ಲ ನಿಮ್ಮ ಜೊತೆಗಿದೆ ಸರ್. ನೀವೇನು ಕಾದು ಕಾದ್ರೆ ತಾಳ್ಮೆ, ನಿಜವಾಗ್ಲೂ ತಾಳ್ಮೆ ಇದ್ದವನಿಗೆ ಒಳ್ಳೆ ಫಲ ಸಿಗುತ್ತೆ ಅಂದರೆ ಹನ್ನೆರಡು ವರ್ಷ ನೀವು ಕಾದಿದ್ದೇ ಒಂದು ಫಲ ಸರ್ ಇದು. ಈ ಒಳ್ಳೆ ಕತೆ ಸಿಕ್ಕಿದೆ, ಒಂದು ಒಳ್ಳೆ ಹೀರೋ ಸಿಕ್ಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಈ ಕಾಂಪೌಂಡ್ ಇದೆಯಲ್ಲ, ನಮ್ಮ ಡೈಲಾಗ್ ರೈಟರ್ ಇರ್ಬೋದು, ಎಡಿಟರ್ ಪ್ರಕಾಶ್ ಇರ್ಬೋದು, ನಮ್ಮ ಮೋಹನ್ ಇರ್ಬೋದು, ಆರ್ಟ್ ಡೈರೆಕ್ಟ್ರು, ಇವರೆಲ್ಲ ಒಳ್ಳೊಳ್ಳೆ ಪಿಲ್ಲರ್ಸ್ ಸರ್. ಸಿನಿಮಾದಲ್ಲಿ ಒಂದು ಬ್ರ್ಯಾಂಡ್ ಅಂಬಾಸಿಡರ್ಸ್ ಇದ್ದಂಗೆ ಅವರು. ಅಂಥ ಒಂದು ಟೀಮಲ್ಲಿ ಒಂದು ಕೆಲಸ ಮಾಡ್ತಾಯಿದ್ವಿ. ನಿಜವಾಗ್ಲೂ ನಾನು ಪುಣ್ಯವಂತ ಅಂತ ಹೇಳ್ಬೋದು. ನಾನೊಂದು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.